Crazy. ಓ ಎಂಡ್ ಸ್ಟ್ರೀಮ್ ಅಂತೆ. Chitti bro hi bro, hi hi. First Chitti Chitti ಹೋದೆ ಅನಿಸುತ್ತೆ. ಆಯ್ ಅಣ್ಣ ಪ್ರಜು, ಆಯ್ ಪ್ರಜು. ಡಿ ಸಿ ಎಲ್ಲದರಿಂದ ಎಕ್ಸಿಟ್ ಆಗ್ಬಿಡ್ಬೇಕು ಬ್ರೋ. ಹೆವಿ ಅಂದರೆ ಹೆವಿ ಅಂದ್ಕೊಳ್ರಿ. Chitte bro hi bro, R B G gaming bro hi hi, K D bro hi bro. Screen ಬರ್ತೈತಾ? Dhanu zero eight bro hi bro, T K Yashu bro hi bro. Guys ಎಲ್ರಿಗೂ hi guys, hi hi hi. ಎಲ್ರಿಗೂ ನೋಟಿಫಿಕೇಶನ್ ಬಂತಾ? ಹೌದು, ಆಲ್ಮೋಸ್ಟ್ ಆರು ಗಂಟೆ ಬಂದಿದ್ದೀನಿ. Shashi bro hi bro, hi hi. Guys ಒಂದೇ ಒಂದು ಸೆಕೆಂಡ್, ಮಂಜಣ್ಣಗೆ ಒಂದು ಫೋನ್ ಮಾಡಿ ಬರ್ತೀನಿ, ಕಸ್ಟಮ್ ಕ್ರಿಯೇಟ್ ಮಾಡೋದ. ಮಂಜಣ್ಣ ಲೈವ್ ಬರ್ತೇನೆ ನಾನು ಹೇಳಲೇ ಇಲ್ಲ ಇವತ್ತು. ನಾನೇ ಇವಾಗ ಎಮರ್ಜೆನ್ಸಿ ಫುಲ್ಲು ಬರದ ಬೇಡ ಬರದ ಬೇಡ ಅನ್ಕೊ ಬಂದಿದ್ದು. ತಂದಾನಿ ತಾನೇ ತಾನೇ ತಂದ. ಮಂಜಣ್ಣ ಕಾಲು ಎತ್ತ ಡೌಟೆ. ಸೌಂಡ್ ಬರ್ತಲ್ಲ ರಿಂಗ್. ಪ್ರಜು ಅಣ್ಣೆ ಬಾ ಪ್ರಜು, ಬೇಗ ಡಿ ಸಿ ಜಾಯ್ನ್ ಆಗು. ನಮ್ಮ ಟೀಮ್ಗೆ ಇನ್ನೂ ಇಬ್ಬರು ಬೇಕು. ಯಾರು ಫೇರ್ ಪ್ಲೇಯರ್ಸ್ ಇದ್ದೀರಾ ಬರ್ರಿ ನಮ್ಮ ಗಿಲ್ಡವರು. ಮಂಜಣ್ಣ ಕಾಲ್ ರಿಸೀವ್ ಮಾಡ್ತಾಯಿಲ್ಲ ಗೈಸ್, ಬರ್ರಿ ಬರ್ತಾರೆ ಮಂಜಣ್ಣ ಜಾಯ್ನ್ ಆಯ್ತಾರೆ ಮೇಕೆ. ಒಂದೇ ಒಂದು ಸೆಕೆಂಡು. ಅವರು ಬಂತು ಬಂತು ಬಂತು. Fourteen likes complete psych guys. ಬಂದ ತಕ್ಷಣ ನೋಡ್ರಿ ಹಿಂಗಿರ್ಬೇಕು ಲೈವು, ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ. ಪ್ರಜು ಡಿ ಸಿ ಜಾಯ್ನ್ ಆಗು. ಮಾದಾರ್ ಅವರು ಡಿ ಸಿ ಬಾ. ಪ್ರಜು ಮ್ಯಾಚ್ ಐತೇನೋ ಎಂಬಾಟ್ ಬಾಟ್ ಬಾಟ್ ಬಾಟ್. ನಾನೇ I ಡಿಲಿದ್ದೀನಿ ಕ್ರೇಜಿ, ಯಾವುದೋ ಬೇರೆ I ಡಿಲಿದ್ದೀನಿ. ಒಂದು ಸೆಕೆಂಡ್, ನಾನು I D first login ಆಗಿ ಬರಬೇಕು ಅಣ್ಣ. ಫೈನಲ್ಸು ಏ ಸೈಕ್, ಆಲ್ the best. ಹೊಡ್ಕ ಬರ್ರಿ ಈ ಸರಿ. ನಾವಂತೂ ಹೊಡೆಯಲ್ಲ, ನೀವಾರು ಹೊಡ್ಕ ಬರ್ರಿ. Hi bro, I am Instagram creator. ಹೌದಾ bro, psych bro. Praju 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 hello. ಇಲ್ಲ ಬಂದವರು ಡಿ ಸಿ ಹೇಳ್ಕದೆ ಅಂತ ಫಸ್ಟ್ ಇವ್ರನ್ನ. ಇನ್ನೊಬ್ಬರು ಬರಬೇಕು, ಬರ್ರಿ ಬೇಗ ನಮ್ಮ ಟೀಮ್ಗೆ. ಮಸ್ತಾಗಿ ಹೋಗೋಣ first match. Hello Praju, hello.
Hello hello.
ನೀವೇ ನಿಂಗೂ ಐತೆ ಮ್ಯಾಚು? ಇಲ್ಲ,
ಅವ್ರು ಆಡ್ತವ್ರೆ ಇಲ್ಲ ನನ್ಗೆ ನಾನ್ ಆಡ್ತಾ ಇಲ್ಲ ಅನ್ಕ.
ನಿಂಗೆ ಗೊತ್ತಿಲ್ಲ. ಹಾಕೊಂಡಿದ್ದೀನಿ. ಯಾರನ್ನ ಹಾಕೊಂಡು ಇವತ್ತು? ಕಿಶೋರನ್ನ ಹಾಕೊಂಡಿದ್ದೀನಿ. ಹೌದಾ? ಓಕೆ ಓಕೆ, ಡ್ರ್ಯಾಗ್ ಡ್ರ್ಯಾಗ್ ಮಾಡಿದ್ದೀನಿ. Hi bro, big fan Kannadiga bro, hi bro. Big fan ಎಲ್ಲ ಸೈಕ್ ಮಾಡಬೇಡಿ ಬ್ರೋ, ಸೈಕ್ ಬ್ರೋ. ಬ್ರೋ ನಾನು ಬಿ ಆರ್ ಲಿಮಿಟೆಡ್ ಟೂರ್ನಮೆಂಟ್ ಮಾಡಬೇಕು ಅಂತ ಇದ್ದೀನಿ. ಮಾಡಿ ಬ್ರೋ, ಅದಕ್ಕೇನು ಹೇಳ್ರಿ, ಮಾಡಿರಿ. ಗೈಸ್ ಬೇಗ ಲೈಕ್ ಕಂಪ್ಲೀಟ್ ಮಾಡ್ಕೊಳ್ರಿ. ಎಷ್ಟು ಜನ? ಹದಿನೈದು ಜನ ಮೇಲೆ ವಾಚಿಂಗ್ ಇದ್ದರೆ ಫುಲ್ ಮ್ಯಾಪ್, ಇಲ್ಲಾಂದರೆ ಸಿ ಎಸ್. ಎಷ್ಟು ವಾಚಿಂಗ್ ಐತೆ ಹಂಗೆ ಸ್ವಲ್ಪ ಮೆನ್ಷನ್ ಮಾಡಿರಿ ಬ್ರೋ, ನಂದು ಗ್ಲಿಚ್ ಆಗೈತೆ. ಬರ್ರಿ ಗುರು, ನಮ್ಮ ಗಿಲ್ಡಲ್ಲಿ ಯಾರು ಪ್ಲೇಯರ್ಸೇ ಇಲ್ವಾ? ಇಲ್ಲ ನಮ್ಮ ಗಿಲ್ಡ್ ನಮ್ಮ ಟೀಮ್ ನನ್ನ ಜೊತೆ ಆಡೋಕ್ಕೆ ಇಷ್ಟ ಇಲ್ವಾ? ಬೈತೀನಿ ಅಂತನಾ? ಬಿ ಆರ್ ಮಾಡಿ. ನಮಸ್ಕಾರ ಅಣ್ಣ, ಎಮ್ ಎನ್ ಟೆನ್ ಉಗ್ರಂ ಬ್ರೋ ನಮಸ್ಕಾರ ಬ್ರೋ. ಇನ್ನೊಬ್ರು ಯಾರು ಬರ್ತೀರಾ ಬರ್ರಿ ಗುರು. ಯಪ್ಪ, ಏನಂತಾರೆ ನೆಕ್ಸ್ಟ್ ಲೆವೆಲ್ ಅನ್ಕೊಳ್ರಿ. Hemanth Kumar busy hi bro, Hemanth bro hi hi. ಅಸುರನ್ನ ಹಾಕೊಳ್ಳೋಣ, ಅಸುರ ಹೇಳಮ್ಮ ಅಂತ ಹೇಳ್ತಾನ. ಈಗಿನ ಯಾರೂ ಇಲ್ಲ. ಅಸುರ ಅಸುರ ನಮಗೆ ಐಡಿಯಾ ಇಲ್ಲ ಪಾಯಿಂಟ್ಸ್ ಬಗ್ಗೆ, ಸ್ವಲ್ಪ ಹೇಳ್ತೀರಾ? ನಾರ್ಮಲ್ ಇದ್ರದ್ದು ಇಟ್ಬಿಡಿ ಬ್ರೋ, ಈ ಸ್ಪೋರ್ಟ್ಸಲ್ಲಿ ನಾರ್ಮಲ್ ಏನು ಪಾಯಿಂಟ್ಸ್ ಇದೆ ಅದನ್ನೇ ಹಾಕ್ರಿ. ಬುಯ್ಯಾಗೆ ಹನ್ನೆರಡು, ಸೆಕೆಂಡಿಗೆ ಒಂಬತ್ತು, ಹಂಗೆ ಬರ್ತಾ ಬರ್ತಾ ಒಂದೊಂದೇ ಪಾಯಿಂಟ್ ಕಡಿಮೆ ಮಾಡ್ಕೊಬನ್ರಿ. ಇನ್ನು ಸೆಕೆಂಡಿಂದ ಒಂಬತ್ತು, ಇನ್ನು ತರ್ಡ್ ಬಂದರೆ ಎಂಟು, ಆ ಥರ. ಪರ್ ಕಿಲ್ ಒಂದು ಕಿಲ್, ಒಂದು ಕಿಲ್ಲಿಗೆ ಒಂದು ಪಾಯಿಂಟ್ ಆ ಥರ ಹೊಡೀರಿ. ಯೂಟ್ಯೂಬಲ್ಲಿ ಸರ್ಚ್ ಹೊಡೀರಿ ಬ್ರೋ, ಸಿಕ್ಬಿಡುತ್ತೆ. ನನಗೆ ಗೊತ್ತಿರೋ ಅಷ್ಟು ಹೇಳಿದ್ದೀನಿ ನಾನು, ಆ ಲೆವೆಲಿ ನಂಗೆ ಗೊತ್ತಿಲ್ಲ bro. First match C S limited. ಇಲ್ಲ ನಿಂಗೆ ಸಿ ಎಸ್ ಬಿಟ್ಟು ಬೇರೆ ಗೊತ್ತಿಲ್ವೇನಾ? ಅಲ್ಲಿ ಹದಿನಾರು ವಾಚಿಂಗ್ ಇದ್ದಾಗ ಸಿ ಎಸ್ ಇಲ್ಲ ಗುರು, ಫುಲ್ ಮ್ಯಾಪ್ ಹದಿನಾರು ವಾಚಿಂಗ್ ಐತಂತೆ. ನಾನು ಸಹ ಕನ್ಫರ್ಮ್ ಮಾಡ್ಕೊತೀನಿ, ನಂಬಕ್ಕಾಗಲ್ಲ. ಬೇಗ ಬೇಗ ಅಂತ ಅಜ್ಜಿ ಮಾಡಿದ್ರೆ. ಹಾಂ ಬ್ರೋ, ಕೆ ಲೆವೆನ್ ಕನ್ನಡಿಗ ಆಯ್ ಬ್ರೋ, ಆಯ್ ಆಯ್ ಅಣ್ಣ, ನಾನು ಬರ್ತೀನಿ. ಸಿಟೆ ಬ್ರೋ, ನಮ್ಮ ಗೀಳಲ್ಲಿದ್ದೀರಾ? ಗೀಳಲ್ಲಿದ್ದೀರಾ ಇಲ್ರಿ? ಅಸುರ ಬರಲಿಲ್ವಾ? ಸ್ಪ್ಯಾರೋ ಅಂದರೆ ಯಾರು ಗುರು? ಅಸುರ ಏನು ಮಾಡ್ತಿದ್ಯಾ ಗುರು ಬರೋಕ್ಕೆ? ಸೈಕೋ ಬರ್ತಾನೆ. ಸೈಕೋ ಮ್ಯಾಚ್ ಇಲ್ವೇನೋ?
ಸೈಕೋ ರಿಕ್ವೆಸ್ಟ್ ಆಗ್ತಾವನೆ.
ಅಸುರನೇ ಬಂದಂತೆ. ಸೈಕೋಲೇ ಮ್ಯಾಚ್ ಇಟ್ಕೊಂಡು ರಿಕ್ವೆಸ್ಟ್ ಆಗ್ತೀಯಾ?
Hello bro.
Training round ಹೋಗೋರು. ಆ bro
I don't have proper network bro, that's why not coming.
Nayak ಲೈ bro, hi bro, hi hi, no problem bro, okay.
Okay bro.
Guys fourteen ಇರೋದು ವಾಚಿಂಗು, ಸುಳ್ಳು ಸುಳ್ಳು ಹೇಳ್ಬಿಡ್ರಿ. ವಾಚಿಂಗ್ ಡೌನ್ ಆಗಿತ್ತಾ ಇಲ್ಲ ಸಿಕ್ಸ್ಟೀನು? ಏ ಏನು ನನಗೆ ಸೈಕ್ ಮಾಡಿದೆ ಗೈಸ್. ಬರ್ರಿ full map. You will play bro? ಕನ್ನಡದಲ್ಲಿ ಮಾತಾಡ್ಸೋಣ.
ಹಾ, ಇಲ್ಲಿ ಪ್ಲೇ.
ಆಡ್ತೀಯ ಬ್ರೋ?
ಹಾ ಹಾ ಬ್ರೋ,
ಕನ್ನಡದಲ್ಲಿ ಹೇಳ್ಬೇಕು.
ಆಡ್ತೀನಿ ಬ್ರೋ.
ಏನು ಬ್ರೋ
ಆಡ್ತೀನಿ.
ಆಡ್ತೀರಾ? ಓಕೆ, ಹಿಂಗೆ ಕನ್ನಡದಲ್ಲಿ ಮಾತಾಡ್ತೀರ್ರಿ, ಜಾಲಿ ಮಾಡೋಣ.
ಹಾ.
ಗೇಮಲ್ಲಿ bro D don't come D C, mic open in game only. D C ಬಂದರೆ ನೆಟ್ವರ್ಕ್ ಆಗಲ್ಲ, ಆಮೇಲೆ ಇನ್ನೂ ಡೌನ್ ಆಗುತ್ತೆ.
Okay okay bro. ಹಾ.
Full map sports mode create Praju invite ಹಾಕ, ಮೈಕನ್ ಮಾಡು. ಫ್ರೆಂಡ್ ರಿಕ್ವೆಸ್ಟ್ ಎಕ್ಸೆಪ್ಟ್ ಮಾಡು bro please. Bro in game name ಹೇಳ್ರಿ, ನನ್ನ I D friend request ಕಳ್ಸಿರಿ ಹೇಳ್ರಿ. ನಾನು ಆಲ್ಮೋಸ್ಟ್ ಈ ಲೈವ್ ಬಂದರೆ ಅಥವಾ ಗೇಮ್ ಆಡೋಕೆ ಬಂದರೆ ಇದೇ ಐಡಿಲಿ ಇರ್ತೀನಿ ಬ್ರೋ. ಎಲ್ಲರೂ ಯಾರ್ಯಾರು ಕಳಿಸಿರೋ ನೋಡ್ತೀನಿ ತಡೀರಿ, ಫಸ್ಟ್ ಹೆಸರುಗಳು ನೋಡ್ತಾ ಬೇಕು. Tufan bro, Luffy bro, strong bro bro ಅಂತಲೇ ಹೆಸರಿಟ್ಕೊಂಡ್ರೆ ಯಾರು. ಇವ್ರದ್ದೇ ಫ್ರೆಂಡ್ ರಿಕ್ವೆಸ್ಟ್ ಫುಲ್ ಆಗೈತಂತೆ. ಸೈಕ್ bro, Mayur bro, Gowda bro, Luffy ಜಾಡ್ ಸೈಕ್. ಗೈಸ್ ಬೇಗ I D pass live ಚಾಟಲ್ಲಿ ಕೂಡ ಬಂದೈತೆ. ಪಾಸ್ ಬಂದು ಫೋರ್ ಟು ಜೀರೋ ವಾರ್ಲಾಡರ್ ಫುಲ್ ಸ್ಕ್ವಾಡ್ನ ಹಾಕ ಬಂದಿರೋದು. ಇ ಡಿ ಫುಲ್ ಫಾರ್ಮ್ ಏನು ಬ್ರೋ? ಇ ಡಿ ಅಂದರೆ ನಿಮ್ಮ ಸ್ಕ್ವಾಡ್ ನೇಮ್ ಏನು ಬ್ರೋ? ಇ ಡಿ ಅಂದರೆ ಓಕೆ, ಇಲ್ಲ ಹಾಕೋರಲ್ಲ. ಚಿಂಟು ಬ್ರೋ, ನಾನು ಎಲ್ಲರದ್ದು ರಿಕ್ವೆಸ್ಟ್ ಅಕ್ಸೆಪ್ಟ್ ಮಾಡ್ತಾಯಿದ್ದೀನಿ. ನಾನು ಹಾಕ್ತೀನಿ ರಿಕ್ವೆಸ್ಟ್, ತಡೀರಿ ಬ್ರೋ ಒಂದು ಸೆಕೆಂಡು, ಜಾಯ್ನ್ ಆಗಲಿ. ಗೈಸ್ ಬೇಗ ಬೇಗ ಜಾಯ್ನ್ ಆಗಿರಿ. ಪಾಸ್ ಬಂದು ಫೋರ್ ಟು ಜೀರೋ ಪಿನ್. ನಾನು ಯಾರು ಪಿನ್ ಯಾರು ಮೆಸೇಜ್? ಅಗಸ್ತ್ಯ ಬ್ರೋ ನಮಸ್ಕಾರ ಬ್ರೋ, ನಮಸ್ಕಾರ. ಬೇಗ ಬರೋದಲ್ಲ, ನಾನು ಪಿನ್ ಏನು ಮಾಡಿದ್ದೀನಿ ನನಗೆ ಗೊತ್ತಿಲ್ಲ, ಮಿಸ್ ಆಗಿ ಏನೇನೋ ಪಿನ್ ಮಾಡಿ ಹಾಕಿದ್ದೀನಿ ಪಾಪ ಅವ್ರು ನಮಸ್ಕಾರ ಹಾಕಿರೋದು. ಸ್ಪ್ಯಾಮ್ ಮಾಡಿಬಿಡಿ ಗೈಸ್, ರಿಪ್ಲೈ ಸಿಗುತ್ತೆ ಬ್ರೋ. ವೆಯ್ಟ್ ಮಾಡಿರಿ, ರಿಪ್ಲೈ ಸಿಗುತ್ತೆ. ಅದೇ ಕಾರಣಕ್ಕೂ ಹೊಡಿಬೇಡ್ರಿ ಬ್ರೋ. ಒಂದು ಸತಿ ಮೆಸೇಜ್ ಹಾಕಿದ್ರೆ ಸಾಕು, ಪಟ್ಟಣ ರಿಪ್ಲೈ ಮಾಡ್ತೀನಿ ನಾನೇ. ಪಿನ್ ಬೇರೆ ಮಾಡಿದ್ದೀರಾ ನೋಡಿದೆ ಬ್ರೋ, ನೀವು ಹೇಳೋಕೆ ಮುಂಚೆ ನೋಡ್ಬಿಟ್ಟು ಸರಿ ಮಾಡಿದ್ದೀನಿ ನೋಡಿರಿ. ರಾಯ್ ಸ್ಟಾರ್ ಬ್ರೋ, ನಾವು ಬರ್ತೀವಿ ಬ್ರೋ, ಜಾಯ್ನ್ ಆಗಿರಿ. I D pass ಕೊಟ್ಟಿದ್ದೀನಲ್ಲ ಲೈವ್ ಚಾಟಲ್ಲಿ, ಬೇಗ ಜಾಯ್ನ್ ಆಗಿರಿ. ಕನಸು ಲೂಸಿಫರ್, ಆಯ್ ಲೂಸಿಫರ್. ಗೈಸ್ ತುಂಬ ಜನ ಮೆಸೇಜ್ ಮಿಸ್ ಆಗುತ್ತೆ, ನೋಡ್ಕೊಂಡಿರ್ರಿ. ಚಿಟ್ಟಿ ಬ್ರೋ ಇಲ್ಲ ಬ್ರೋ, ಚಿಟ್ಟಿ ಬ್ರೋ ಗಿಲ್ಡಲ್ಲಿರೋ ಹುಡುಗರ ಜೊತೆ ಮಾತ್ರ ಬ್ರೋ ನಾನು ಜಾಸ್ತಿ ಆಡೋದು. ಇಲ್ಲಾಂದರೆ ಸುಮ್ಮನೆ ಜಗಳ ಕಾಂಟ್ರವರ್ಸಿಗಳು ಜಾಸ್ತಿ ಆಯ್ತವ ಆಮ್ಯಾಕೆ ಎಲ್ಲರ ಜೊತೆಗೆ ಆಡಿದ್ರೆ ಹೊಡೆದಾಟ ಬಿದ್ದುಬಿಟ್ರೆ ಏನು ಮಾಡೋಣ. ಟೈಮಿಂಗ್ಸ್ ಪಕ್ಕ ಟೈಮಿಂಗ್ಸಿಗೆ ಬಂದಿದ್ದೀನಲ್ಲ ಇವು. ಡೈಲಿ ಸಿಕ್ಸಿಗೆ ಬಂದು ಒಂದು ಟೂ ಅವರ್ಸ್ ಮಾಡೋಣ. ಲೂಸಿಫರ್ ಆಯ್ ಆಯ್ ಲೂಸಿಫರ್, ನಾನು ಮೇಗಡೆ ಮೆಸೇಜ್ ನೋಡಿರಲಿಲ್ಲ, ಇವಾಗ ಹೋಗಿ ಮೆಸೇಜಲ್ಲಿ ಚೆಕ್ ಮಾಡ್ಕೊಂಡು ರಿಪ್ಲೈ ಮಾಡಿದ್ದೀನಿ. ಇಪ್ಪತ್ತೊಂದು ಜನ ಜಾಯ್ನ್ ಆಗೋರಂತೆ. ಸೈಕ್ ಬ್ರೋ.
ಸ್ಕ್ರೀಮ್ಸ್ ಮೋಟೋಣ ಆಯ್ ಮೋಟೋ ಬ್ರೋ ಆಯ್ ಆಯ್. ಅಗಸ್ತ್ಯ ಬ್ರೋ ಇಲ್ಲಿ ಹೋಗಿ ನಿಂತಿರೋದು ಸೈಕು. ಇವ್ರದ್ದೊಂದು ಸ್ಕ್ವಾಡ್ ಮಾಡ್ಕೊಂಡವ್ರೆ. ಆಲ್ ಟೀಮೇಟ್ಸ್ ಯಾರು ಬ್ರೋ ಶಾರ್ಟಿಗೆ ಹೊಡಿತಿರೋದು? ಇನ್ನೂ ಟೀಮೇಟ್ಸ್ ಎಲ್ಲಿ ರೆಡಿ ಆಗೋರೆ? ಇಪ್ಪತ್ತೆರಡು ಜನ ಇದ್ದೀರಾ ಗೈಸ್, ಬೇಗ ಜಾಯ್ನ್ ಆಗ್ರಿ. Pass four two zero four twenty password. Network ಎಲ್ಲ ಪಕ್ಕ ಇದೆಯಾ? ತಂದ ಹಸುರ ಮ್ಯಾಚಲ್ಲಿದ್ರು ಕೂಡ ಸೋಲು ಅಂತ ತೋರಿಸ್ತೈತೆ. ಉಗ್ರ ಬ್ರೋ ನಿನ್ನ ಟಕ್ಕನ ಕನ್ನಡಿಗ ಬ್ರೋ ಯಾವುದೋ ಸ್ಕ್ವಾಡಲ್ಲಿ ಕೂತವ್ರೆ. ಇನ್ವೈಟ್ ಹಾಕೋದು ಹಾಕ್ತೀನಿ ಬ್ರೋ, ಜಾಯ್ನ್ ಆಗ್ರಿ ಬ್ರೋ. ಡೈಲಿ ಬಂದು ಆಡೋರು ಅವರು, ಸೈಕಾಗಿರುತ್ತೆ. I am on Shashi bro, okay. ಇಲ್ಲೇ ಬಂದಿದ್ದೀರಲ್ಲ, ಇದೇನಾ ಈ I ಡಿನಾ? ಕ್ರೇಜಿ ಬಿಡು ಬ್ರೋ. ಲೈಕ್ ಮಾಡ್ಕೊಳ್ರಿ. ಹೌದು ಗೈಸ್, ಬೇಗ ಇವತ್ತು ಫಿಫ್ಟಿ ಲೈಕ್ಸ್ನ ಬೇಗ ಕಂಪ್ಲೀಟ್ ಮಾಡಿರಿ. ನೆನ್ನೆ ಥರ ಸೈಕಾಗಿ ಎಲ್ಲ ಲೈಕ್ ಮಾಡಿರಿ. ನೆನ್ನೆ ಎಷ್ಟು ಅವರ್ ಲೈಕ್ ಮಾಡಿದೆ? ಫೈವ್ ಅವರ ಸಿಕ್ಸ್ ಅವರ ಬ್ರೋ? ಒಂದು ಸೆಕೆಂಡ್ ನೋಡ್ಕೊಬತ್ತೀನಿ ಎಷ್ಟು ಅವರ್ ಮಾಡಿದೆ. ಇಲ್ಲ, ನಾಲ್ಕೂವರೆ, ನಾಲ್ಕು ಗಂಟೆ ಇಪ್ಪತ್ತೇಳು ನಿಮಿಷ ಲೈವ್ ಮಾಡಿದ್ದೀನಿ ನಿನ್ನೆ. ನೆಕ್ಸ್ಟ್ ಲೆವೆಲ್ ಲೈಕ್ ಆಗಲಿ ಅಥವಾ ವ್ಯೂಸಲ್ಲಿ ಪರವಾಗಿಲ್ಲ, ಸಖತ್ತಾಗೇ ಇತ್ತು. ಬೆಸ್ಟಲ್ಲಿ ಬೆಸ್ಟು. ಮೊನ್ನೆ ಎರಡು ಅವರ್ ಮೇಲೆ ಏನೋ ಸ್ಟ್ರೀಮ್ ಮಾಡಿದ್ದೆ ಅವತ್ತು. ಹೆವಿ ಅಂದರೆ ಮೂವತ್ತ್ನಾಲ್ಕು ಲೈಕು, ಮೂವತ್ತ್ನಾಲ್ಕು ಲೈಕ್ ಕಂಪ್ಲೀಟ್ ಆಗಿಲ್ಲ ಬ್ರೋ. ಕ್ರೇಜಿ ಅನ್ಕೊಳ್ರಿ. ಅವತ್ತು ಎಷ್ಟೊತ್ತಿಗೆ ಲೈವ್ ಬಂದಿದ್ದೆ? ಹತ್ತು ಗಂಟೆ ಏನೋ ಲೈವ್ ಬಂದಿದ್ದೆ ಅವತ್ತು. ಹತ್ತು ಗಂಟೆ ಬಂದಿದ್ದೆ ಸನಾ. ಅವರು ಭಾರತವರು ಮೋಸ್ಟ್ಲಿ ಇದು ಮಾಡ್ತಾರೆ, ಪ್ರಾಕ್ಟೀಸ್ ಮಾಡೋಕ್ಕೆ ಬಂದವ್ರೆ ಅನಿಸುತ್ತೆ. ಕ್ರೇಜಿ. ಅವ್ರಿಗೆ ಇನ್ವೈಟ್ ಹಾಕೋದ ಎಲ್ಲೋದ್ರು ಟೀಮು? ಟೀಮಲ್ಲಿ ಮೂರು ಜನ ಅವ್ರು. ಇನ್ನೊಬ್ಬ ಯಾರಿಗುರು? ಓ ಶಾರುಖ್ ಬ್ರೋ ನಾಲ್ಕು ಆಡ್ತಿರೋದ ಇವತ್ತು. ಪ್ರಜು ಮೈಕ್ ಆನ್ ಮಾಡ್ಕಾಡ್ ಪ್ರಜು. ಇಲ್ಲಿ ಒಬ್ಬನೇ ಇಲ್ಲಿ ಹೆಣ ಕೂತಂಗೆ ಕೂತ್ಕೋಬೇಕಲ್ಲ ಗುರು. ಮೈಕ್ ಆನ್ ಮಾಡ್ಕೊ ಮಾತಾಡ್ರಿ ಗುರು. ಮೋಟಣ್ಣ ಆಡ ಆಡಲ್ವಾ? ಮೋಟೋ ಬ್ರೋ ಅವಾಗಲೇ ಬರ್ಬೇಕು ತಾನೆ. ಮೋಟೋ ಬ್ರೋ ನೆಕ್ಸ್ಟ್ ರೆಡಿ ರೀ. ಒಂದು ನಿಮಿಷ ನಾವು ಬರ್ತೀವಿ ಬ್ರೋ, ಬರ್ರಿ. ನಾನೇ ಇನ್ವೈಟ್ ಅವ್ರು ರಿಕ್ವೆಸ್ಟ್ ಆಗೋ ಅಕ್ಸೆಪ್ಟ್ ಮಾಡಿದ್ದೀನಿ, ತಲೆ ಕೆಡ್ಸ್ಕೊಬೇಡ್ರಿ. ಎಲ್ಲ ಬಂದು ಸ್ಕ್ವಾಡೇ ಕೂತಿದ್ದೀರಲ್ಲ ಬ್ರೋ. ಸಕ್ಕ ಕ್ರೇಜಿಯಾಗಿ ಫುಲ್ ಮಾಡೋರು ಬ್ರೋ, ನೆಕ್ಸ್ಟ್ ಲೆವೆಲ್ ಅಂಕಲ್ರಿ. ಹಾಗೆ ಲೈಕ್ನ ಕಂಪ್ಲೀಟ್ ಮಾಡಿರಿ ಬ್ರೋ. ಬಫರಿಂಗ್ ನಂಗೆ ಮಾತ್ರ ಆಗ್ತಿದೆಯಾ ಇಲ್ಲ ಎಲ್ರಿಗೂ ಆಗ್ತಿದೆಯಾ? ನನಗೂ ಆಗ್ತೈತೆ. ಅದನ್ನು ಆಫ್ ಆಗ್ಬಿಟ್ಟು ಆನ್ ಮಾಡಿರಿ ಎಲ್ರಿಗೂ. ಲೈಕ್ ಇಲ್ಲಿ ಮೋಟೋ ಬ್ರೋ ನಿಮಗೂ ಐತೈತಾ?
Free Fire India is set in a virtual world.
ಚಿಟ್ಟಿ bro ನಿಮ್ಗೆ ಐತೈತಾ ಹೇಳ್ರಿ.
It's not based on the real
ಇವತ್ತು ಫಸ್ಟ್ನೇ ಮ್ಯಾಚು ನನ್ಗೆ ಪಕ್ಕ ಗೊತ್ತು.
On a
ಬ್ಯಾಕ್ಗ್ರೌಂಡ್ ಸೌಂಡ್ ಬರ್ತೈತೆ ಯಾರ್ದದು? Hello guys.
L Dorado. Okay bro, ಗೊತ್ತಾಯ್ತು ಬ್ರೋ, ಟೀಮ್ ಫುಲ್ ನೇಮ್ ಇವಾಗ ಗೊತ್ತಾಯ್ತು ಬಿಡ್ರಿ. ಆ ಬಫರಿಂಗ್ ಐತೈತಾ? ನೆಟ್ವರ್ಕ್ ಎಲ್ಲ ಕರೆಕ್ಟಾಗಿ ಐತೆ ಬ್ರೋ. ಹಲೋ ಬಫರಿಂಗ್ ಬ್ರೋ, ಎಲ್ಲ ಇದು ಮಾಡ್ಬಿಟ್ಟು ಆನ್ ಮಾಡಿರಿ. ಏ ಲೈವಲ್ಲಿ ಏನು ಗುರು ಇದು ಸಾವು. ಪಕ್ಕ ಐತೆ ಬ್ರೋ, ನನಗೆ ನೆಟ್ವರ್ಕ್ ಎಲ್ಲ ಪಕ್ಕ ಬರ್ತೈತೆ, ಲೈವಲ್ಲೆಲ್ಲ ಕ್ಲೀನಾಗಿ ತೋರಿಸ್ತೈತೆ. ಮತ್ತೆ ಗೈಸ್ ಸ್ಟಿಲ್ ಬಫರಿಂಗ್. ಸರಿ ಆಯ್ತಾ? ಗೊತ್ತಾಯ್ತು ಬ್ರೋ, ಎಲ್ಲಿ ಡೊರಾಡೋ ತಾನೇ? ಸೇಮ್ ಚಿಟಿ ಬ್ರೋ, ನಂದು ನೆಟ್ವರ್ಕ್ ಇಶ್ಯೂ ಇದೆ ಅಂತ ರಿಫ್ರೆಶ್ ಮಾಡ್ತಿದ್ದೆ. ನನಗೂ ಆಯ್ತೈತೆ, ನಾನು ಫೋನಲ್ಲಿ ನೋಡ್ತಾರೆ ನನಗೂ ಆಯ್ತೈತೆ. ಲೇಟ್ ಲ್ಯಾಂಡಿಂಗ್ ಅನ್ಸುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ರಿ. ದೇವರಾದ್ರೂ ಪರವಾಗಿಲ್ಲ, ಚೆನ್ನಾಗಿ ಆಡೋದ. ಮೋಸ್ಟ್ಲಿ ನಾನು ಸಿ ಸಿ ಆರ್ ಸ್ಕ್ವಾಡ್ ಬಂದಿರ್ಬೇಕಲ್ಲಿ, ಬರ್ರಿ. ಏ ನಂಬರ್ ಟು ಏಮ್ ಬಟ್ ನಂಬರ್ ತ್ರೀ ಯಾರು? ಮಾದಾರ ಅಸುರ ಬ್ರೋ ವೇರ್ ನೀರೊಳಗೆ ಹೋಗಿ ಬಿದ್ದಿರೋದಣ್ಣ. ಅಣ್ಸೋದು ಆರಾಮಾಗಿ ಆಡ್ರಿ, ಎದ್ರು ಆಡ್ಬೇಡ್ರಿ, ಹೊಡೆದಾಡಿ ಬ್ರೋ. ಎಲ್ರಿಗೂ ಫ್ರೀ ಬಿಟ್ಟಿದ್ದೀನಿ, ನಿಮ್ಗೆ ಇಷ್ಟ ಬಂದಂಗೆ ಆಡ್ರಿ. ಹಂಗೆ ಆಡ್ಬೇಕು ಹಿಂಗೆ ಆಡ್ಬೇಕಂತ ಏನಿಲ್ಲ. ಮಾದಾರ ನಿನ್ನ ಹತ್ರ ಎನಿಮಿ ಹಿಂದೆ ಹೇಳ್ಕವ, ಎಲ್ ಶೇಪ್ ಹತ್ರ ಬರ್ತೀನಿ ನಾನು, ಒಂದು ಎರಡು ಎರಡು ಗನ್ ಎತ್ಕೊಂಡು ಕ್ಲಿಯರ್ ಮಾಡ್ಕೊ ಬ್ರೋ. ಮಾದಾರ ಬ್ರೋ, ಮಾದಾರ ಕವರ್ ಬೇಕಾ? ಹಿಂದೆ ಹೇಳ್ಕವ ಬ್ರೋ. ಮಾದಾರ ಕೆಳಗಿನಾಗ ಈ ಕಡೆ ಎಲ್ ಶೇಪ್ ಕಡೆ ಹೋಯ್ತೀನಿ ನೋಡಿ ನಾನು. ತಪ್ಪು ಮಾಡಿದೆ ಬ್ರೋ, ಸುಮ್ಮನೆ ಸತ್ತಿದಂದ್ರೆ ನೀನು ಗುರು.
ಹೋ ಬ್ರೋ, ಮೈಕ್ ಆಫ್ ಮಾಡ್ಕೊಂಡು ಮಾತಾಡ್ತಾ ಇದ್ದೀನಿ ನಾನು.
ಅಯ್ಯೋ ನನ್ನ ಮುಂದೆನೇ ಇಬ್ರು ಅವರೇ.
ಮೈಕ್ ಆಫ್ ಅಲ್ಲಿ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ ಬ್ರೋ ಇಷ್ಟೊತ್ತು.
ಹ್ಞೂ ಏ ಫಕ್, ಇಬ್ರಿಗೆ ಅನ್ಸಿದ್ದೀನಿ. ಲ್ಯಾಂಡಾಗ ಹೊಡಿತ್ಯಾ ಬ್ರೋ? ಹಚ್ಚ ಅನ್ಸಡ್ಸು ಒಬ್ಬನೇ. ಸೈಕೋ ರಿವೈ ಹಾಕು, ಕ್ರೇಜಿ ಬ್ರೋ, ನೆಕ್ಸ್ಟ್ ಲೆವೆಲ್ ಮಾತ್ರ ಮ್ಯಾಚು. ಅನ್ಸ ಕ್ಯಾರೆಕ್ಟರ್ ಯಾರ ಹತ್ರ ಇಲ್ವಾ?
என்னது?
ಸರಿ ಸರಿ
நான் போயிட்டு வரலாம் வா.
ಪಾಪ ಭಾರತ ಸ್ಕ್ವಾಡು ಸೈಕ್ ಅನ್ಕೊಳ್ರಿ. ಮ್ಯಾಚ್ ನೆಕ್ಸ್ಟ್ ಲೆವೆಲ್ ಇತ್ತು, ಬಫ್ರಿಂಗ್ ಆದಾಗೆಲ್ಲ ರಿಫ್ರೆಶ್ ಮಾಡಿರಿ. ಇವಾಗೆಲ್ಲ ಕ್ಲಿಯರ್ ಆಗೈತೆ ಬ್ರೋ. ಇವಾಗಲೂ ಬಫ್ರಿಂಗ್ ಐತೈತಾ ಅಥವಾ ಕ್ಲಿಯರ್ ಆಗೈತಾ?
ಕ್ಲಿಯರ್ ಆಗೈತೆ.
ಕ್ಲಿಯರ್ ಬ್ರೋ ಎಲ್ಲಾರು.
ಅಲ್ಲ ಅಲ್ಲ, ಎನಿಮಿ ಕ್ಲಿಯರ್ ಗುರು. ಲೈವು ಒಂದೇ ಸೆಕೆಂಡು. ನಾನು ಲೈವ್ ಚಾಟ್ ಕಡೆ ನೋಡ್ತಾ ಇರ್ತೀನಿ, ಹಂಗೆ ಕವರ್ ಕೊಡ್ರಿ, ಹಿಂಗೆ ಲೂಟ್ ಮಾಡ್ತೀರಿ ಎಲ್ಲ ಕರೆಕ್ಟು. ಎಲ್ಲ ಜಾಗಕ್ಕೆ ಹೋಗಿ ಲೂಟ್ ಮಾಡ್ಕೊಬನ್ರಿ. ಆ ಸೈಡೆಲ್ಲ ನಾನು ಹೋಗಿಲ್ಲ, ಗ್ರೀನ್ ಹೌಸ್ಗೆಲ್ಲ ಹೇಳ್ತೇನೆ, ಗ್ರೀನ್ ಹೌಸ್ ನಾನು ಒಂದು ಲೂಟ್ ಮಾಡಿಲ್ಲ, ಬೇಗ ಲೂಟ್ ಮಾಡ್ಕೊಳ್ರಿ. ಸ್ಕ್ಯಾರ್ ಬೇಕಾ ಲೆವೆಲ್ ಫುಲ್ಲು ಮ್ಯಾಕ್ಸು? ಹ್ಞೂ ಟೂ ಫೋನಲ್ಲಿ ನೋಡ್ತಿದ್ದೀನಿ, ಸೇಮ್ ಪ್ರಾಬ್ಲಮ್. ಹಾಂ ಇವಾಗ ಸರಿ ಆಯಿತು ಲೂಸಿಫರ್, ನೋಡಿ ಲೂಸಿಫರ್ ಇವಾಗ ಕರೆಕ್ಟಾಗಿರುತ್ತೆ ಪಕ್ಕ. ರಿಫ್ರೆಶ್ ಮಾಡ್ಕೊಳ್ಳಿ guys. Hi bro, I am T K power from team Karnataka T power bro. Hi bro, hi hi Vignesh, hi Vignesh. Sparky, hi Sparky.
ம் ம்
ಯಾರು ಬೈಕಿನ ಸೌಂಡ್ ಬರ್ತೈತೆ? ಯಾರ್ದು ಬ್ಯಾಕ್ಗ್ರೌಂಡ್ ಸೌಂಡು? ಆಫ್ ಮಾಡ್ಕೊಬಿಟ್ರಿ ಬ್ರೋ. ಅಲ್ಲಿ ಎನಿಮಿ ಲೂಟ್ ಮಾಡ್ತಾ ಬರ್ರಿ. ಅಲ್ಲಿಗೆ ಹೋಗೋಷ್ಟಿಗೆ ದಿಂಗಿಸ್ತಾನೆ, ಅದು ಏನಿ ಹಿಂಸೆ ಅಂದರೆ.
ம்
ಫುಲ್ ಸ್ಕ್ವಾಡ್ ಹಿಂದೆ ಎನಿಮಿ ಹಿಂದೆ ಒಬ್ಬ ಬಂದ.
நான் வரும்போதே சொல்லுங்க, வாங்கி வந்துருக்கேன்.
எவ்வளோ நல்லா ரேட்டா?
ம் ஐஃபோன் வாங்கிக்கிறியா பாரு. கம்மி தான்.
என்ன ரேட் சொன்னாங்க எனக்கு
இருபத்தி ரெண்டு அப்படிதான் இருக்கும்.
என்ன பார்க்கறது?
எல்லாம் மாடலு நீ அது என்ன கேட்பாங்க?
ಅವ್ರ ಕಾರ್ ಹತ್ರ ಅವನೇ enemy full damage.
நீ என்ன கேட்குறியோ அது மேலே ப்ரைஸ் இருக்கும்.
Hello bye
கேட்கல.
ಅಣ್ಣ, ಲೈವ್ ಬಂದಿದ್ದೆ ಅದಕ್ಕೆ ಫೋನ್ ಮಾಡಿದೆ ಅಣ್ಣ.
ஐஃபோனு தான்.
ಓಕೆ ಅಣ್ಣ, ಓಕೆ ಅಣ್ಣ, ಬರ್ರಿ ಜಾಯ್ನ್ ಆಗ್ರಿ.
நம்பர் ரெண்டு ம்.
ಓ ಬೈ, ಮತ್ತು ಲೈವ್ ಮಾಡಲ್ಲ ಇವತ್ತುವಾ?
என்னாச்சு நெட்ஒர்க்? ப்ரோ நெட்ஒர்க் பர்த்தல ப்ரோ ನಂದು.
ಸರಿ ಕಣ. ಇವಾಗ ಮತ್ತೆ ಕತೆ. ಸರಿ ಅಣ್ಣ ಆಯಿತು. ಹಿಂದೆ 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 ಹೊಡಿತವ್ರೆ, ಹಿಂದೆ ಹೊಡಿತವ್ರೆ. ಬ್ಯಾಕ್ ಆಗ್ರಿ, ಬ್ಯಾಕ್ ಆಗ್ರಿ, ಹಿಂದೆಯಿಂದ ಹೊಡಿತವ್ರಲ್ಲ. ಕವರ್ ಕೊಡ್ರಿ, ಏನು ಮಾಡ್ತಿದ್ದೀರಾ? ಓಡ್ರಿ ಓಡ್ರಿ ಓಡ್ರಿ. ಹಸುರ ಬ್ರೋ, ಟೇಕ್ ಬ್ಯಾಕ್. ಹೋಗೋ ಪ್ರಜು, ನಿನ್ ಮೇಗಡೆ ಹತ್ತು, ಮನೆ ಮೇಕತ್ತು, ಮನೆ ಮೇಕತ್ತು, ಮನೆ ಮೇಕತ್ತಲ್ಲೇ. ಅಲ್ಲೇ ಅದು ಎನಿಮಿ ಇದ್ದಾನೆ. ಮನೆ ಮೇಲೆ ಹತ್ತು ಒಂದು ಸೆಕೆಂಡ್ ತಡಿ, ಅವ್ರಿಬ್ರು ಫೈಟ್ ಆಗಲಿ, ಅವ್ರಿಬ್ರು ಫೈಟ್ ಆಗಲಿ, ಸಮಾಧಾನ. ಇಲ್ಲ ಇಲ್ಲ ಪವರ್ ಬ್ರೋ, ಯಾ ಇದು ನಂದೇನೋ ಬಫ್ರಿಂಗ್ ಆಯ್ತಾಯ್ತು, ಮತ್ತೆ ಸರಿ ಆಯಿತು, ನನ್ನ ಕಡೆಯಿಂದ ಪ್ರಾಬ್ಲಮ್ ಆಯಿತು. ಪ್ರಜು ಹಿಂದೆ ನೆಕ್ಕ ಬಿಡು ಅಷ್ಟೇ, ಅವ್ರು ಎನಿಮಿ ಬಂದ ತಕ್ಷಣ ನೆಕ್ಕ ಹಿಂದೆ. ಇವಾಗ ಓಡು ಓಡು, ಇವಾಗ ನೆಕ್ಕ ರೀ ಆಗ್ತೀಯ. ಟೋಕನ್ ಐತಾ? ನೂ ಟೋಕನ್. ನೆಕ್ಕ ಲೆಫ್ಟಿಗೆ ಹೋಗು, ಆದಷ್ಟು ಲೆಫ್ಟಿಂದ ಓಡು, ಲೆಫ್ಟಿಂದ ಹಿಡ್ಕೊಬಿಟ್ಟು ಲೆಫ್ಟ್ ಮನೆ ಉಡನ್ ಹೌಸ್ ಹಿಡ್ಕ, ಉಡನ್ ಹೌಸಿಂದ ಹೋಗು, ಓಡು ಓಡು ಓಡು.
ಎರರ್ ಎರರ್ ಏನು ಎರರ್? ನೆಟ್ವರ್ಕ್ ಇಶ್ಯೂ ಎರರ್ ಈಗ ಇಲ್ಲ ಬ್ರೋ. ಒಂದ್ಸತಿ ಎಲ್ಲ ರಿಫ್ರೆಶ್ ಮಾಡಿ ಬ್ರೋ, ಸರಿಯಾಗುತ್ತೆ. ಮತ್ತೆ ಅದನ್ನು ಸ್ಟ್ರೀಮ್ನ ಆಫ್ ಮಾಡಿ ಹೊಸ್ದಾಗಿಂದ ಯೂಟ್ಯೂಬ್ನ ಓಪನ್ ಮಾಡಿರಿ, ಸರಿಯಾಗುತ್ತೆ. ಏನು ಗ್ಲಿಚ್ಚು ಗುರು, ಏನಕ್ಕೆ ಬಫರಿಂಗ್ ಐತೈತೆ ಗೊತ್ತಿಲ್ಲ ಬ್ರೋ ನನಗೆ ಅಂತ ಸೀರಿಯಸ್ ಆಗಿ. ಲೈವ್ ಮಾಡೋ ಅಂತ ಬರೀ ನೆಮ್ಮದಿಯಾಗಿ ಲೈವ್ ಮಾಡೋಕ್ಕೂ ಆಯ್ತಲ್ಲ ಬ್ರೋ. ಲೈಫ್ ಕ್ಯಾ ಓವರೇ ಬೈ. ಇವಾಗಲೂ ಬಫರಿಂಗಾ ಗೈಸ್? ಇನ್ನೊಂದು ಲೈಕ್ ಮಾಡ್ಕೊಳ್ರಿ ಬೇಗ. ನಮ್ಮ ಬ್ರೋ ಬರ್ತಾರಾ ಬ್ರೋ? ಅಣ್ಣ ಎಫ್ ಫೋನ್ ಮಾಡಿದ್ರಲ್ಲ ಅಣ್ಣ, ಚಾರ್ಜ್ ಇಲ್ಲ ಅಂತೆ, ಫೋನ್ ಚಾರ್ಜ್ ಹಾಕಿ ಬರ್ತೀನಿ ಅಂದರು. ನಂದು ಬಫರಿಂಗ್ ಆಯ್ತಾ ಇದೆ ಬ್ರೋ, ಕ್ರೇಜಿ. ಏನು ಮಾಡ್ಬಿಡ್ತೀನಿ ಬ್ರೋ ಹಿಂಗೆ ಬಫರಿಂಗ್ ಆಯ್ತಾ ಇದ್ರೆ ಇನ್ನೇನು ಮಾಡೋಕ್ಕಾಗುತ್ತೆ ಹೇಳ್ರಿ. ಸುಮ್ಮನೆ ಬಫರಿಂಗ್ ನಂಗೆ ನನಗೆ ಬಫರಿಂಗ್ ಆಯ್ತಿತ್ತಲ್ಲ, ಅದು ಹಿಂಸೆ ಆಯ್ತಿರೋದು ನನಗೆ. ಏ ಯಾವುದು ಗುರು ಇದು, ನನಗೆ ಬಫರಿಂಗ್ ತೋರಿಸ್ತೈತೆ ತರಿದ್ರು ನನ್ನ ಮಗಂದು. ಥೂ, ನೆಟ್ವರ್ಕ್ ಚೆನ್ನಾಗೈತೆ ಬ್ರೋ, ಯಾವ ಖುಷಿಗೆ ಬಫರಿಂಗ್ ತೋರಿಸ್ತೈತೆ ಅಂತ ಗೊತ್ತಿಲ್ಲ ನನಗೆ. ಮತ್ತೆ ಯಾರಿಗ ಬಫರಿಂಗ್ ಬರ್ತೈತಾ? ಬಫರಿಂಗ್ ಆಗ್ತಿದೆ, ರಿಫ್ರೆಶ್ ಮಾಡಿದರೆ ಸರಿ ಆಗುತ್ತೆ. ಬ್ಲ್ಯಾಕ್ ಬ್ಲ್ಯಾಕ್ ಸ್ಕ್ರೀನ್ ಅಜ್ಜು ಬ್ರೋ, ಅದು ಒಂದು ಸೆಕೆಂಡಿಗೆ ಆಗುತ್ತೆ ಬ್ರೋ ಸರಿ. ಪ್ರಜು ಇನ್ನೂ ಟೋಕನ್, ನಾನು ಟೋಕನ್ ಎಲ್ಲ ಕನೆಕ್ಟ್ ಮಾಡ್ತೀವಿ ಪ್ರಜು. ಹ್ಞೂ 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 ಮೇಲ್ಗಡೆಗೆ ಹೋಗ್ಬೇಕಾ ಬ್ರೋ? ಅದೇ ಅವ್ರು ಚಾರ್ಜ್ ಇಲ್ಲ ಅಂತೆ ಬ್ರೋ, ಚಾರ್ಜ್ ಹಾಕ ಬರ್ತಾರಂತೆ. ಟೀಕೆ ಅಜ್ಜು ಬ್ರೋ, ಆಯ್ ಬ್ರೋ, ಆಯ್ ಆಯ್. ಎರರ್ ಎರಡು ಸರಿ ಆಗುತ್ತೆ ಬ್ರೋ, ಎರಡು ಸರಿ ಆಗುತ್ತೆ. ಮತ್ತೆ ಬಫರಿಂಗು ಬ್ರೋ, ಏನಕ್ಕೆ ಆಯ್ತೈತೆ ಬಫರಿಂಗ್ ಅಂತಲೇ ಗೊತ್ತಿಲ್ಲ ಬ್ರೋ. ಇಲ್ಲಿ ನೋಡ್ರಿ, ಇಲ್ಲಿ ಗೇಮಲ್ಲಿ ಪಿಂಗ್ ನೋಡ್ರಿ ಎಷ್ಟೈತೆ, ಮೂವತ್ತ್ನಾಲ್ಕು, ಮೂವತ್ತೇಳು, ಇಪ್ಪತ್ತೇಳು. ಏನು ನೆಟ್ವರ್ಕ್ ಗ್ಲಿಚ್ಚು ಯಪ್ಪ. ನಾನು ಯು ಪಿ ಎಸ್ ಹಾಕ್ಸೋರು ಏನು ಪ್ರಾಬ್ಲಮ್ ಬರಲ್ಲ ಇನ್ನು ಅನ್ಕಂದೆ. ಸ್ಟ್ರೀಮ್ ಕರೆಕ್ಟಾಗೇ ಇದೆ ಬ್ರೋ. ಒಬ್ಬೊಬ್ರಿಗೆ ಬಫರಿಂಗ್ ಆಯ್ತೈತೆ, ನನಗೂ ಬಫರಿಂಗ್ ಬರ್ತೈತೆ. ನಾನು ಏನು ಬುದ್ಧಿವಂತ ಇದೆಯಾ ಗುರು ನೀನು? ಥೂ, ಅಲ್ಲಿ ನಿಂತರೆ ರಿವ್ ಹಾಕ್ಬಿಡುವಾಯ್ತು ಪ್ರಜು ನೀನು. ಸ್ಟ್ರೀಮ್ ಸ್ನೈಪ್ ಮಾಡ್ಕೊ ಬಂದ್ರೆ ಇಮೋಟ್ ಹಾಕ್ತವನ? ಇಮೋಟ್ ಹಾಕೋದ್ರು ಹಲೋ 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 ತಂದಾನಿ ತಾನೇನಾ.
ಬ್ರೋ ಸ್ಟ್ರಕ್ ಆಯ್ತೈತಾ ಬ್ರೋ? ಇವಾಗಲೂ ಬಫ್ರಿಂಗ್ ಆಯ್ತದೆ ಹೇಳ್ರಿ. ಒಂದು ಸೆಕೆಂಡ್ ಲೈವ್ನ ಆಫ್ ಮಾಡಿ ಮತ್ತೆ ಬರ್ತೀನಿ. ಜಸ್ಟ್ ಒಂದೇ ಒಂದು ನಿಮಿಷಕ್ಕೆ ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡ್ತೀನಿ. ಬಫ್ರಿಂಗ್ ಒಂದು ಸತಿ ಆದರೂ ಕೂಡ ಯಾರಾದರೂ ಹೇಳ್ರಿ. ಯೂಟ್ಯೂಬ್ ಗ್ಲಿಚ್ ಅನಿಸುತ್ತೆ. ನಾನು ಆನ್ ಮಾಡಿದ್ದೀನಿ, ಹಾಟ್ಸ್ಪಾಟ್ ಕನೆಕ್ಟ್ ಮಾಡ್ಕೊಳ್ಳಿ. ಹಬ್ಬ ಓಕೆ, ನನಗೆ ಬಫ್ರಿಂಗ್ ಬರ್ತೈತೆ ಗೈಸ್. ಜಸ್ಟು ಒಂದೇ ಒಂದು ಸೆಕೆಂಡು ಬರ್ತೀನಿ ತಡೀರಿ. ಎಲ್ಲೂ ಹೋಗ್ಬಿಟ್ರೆ ಎಲ್ಲ ಕಾಯಿ ಎರಡೇ ನಿಮಿಷ ಬಂದೆ. ಇಲ್ಲಿ ಬರೀ ಫೋ ಪಿ ಸಿನ ರಿಸ್ಟಾರ್ಟ್ ಮಾಡಿ ಬರ್ತೀನಿ. ಬರ್ತೈತಾ ಬರ್ತೈತಾ ಲೈವ್ ಬರ್ತಾ ಇರತ್ತೆ ನೋಡ್ರಿ. ಒಂದ್ಸತಿ ಎಲ್ಲ ರೀ ರಿಫ್ರೆಶ್ ಮಾಡ್ಕೊಬರ್ರಿ ಬ್ರೋ. Excellent collection. ಇನ್ನು ಇಲ್ಲೇ ಬಫ್ರಿಂಗು ಬ್ರೋ. ಥೂ ದರಿದ್ರ ನನ್ನ ಮಗಂದು. ನೋಡ್ರಿ ಇಲ್ಲೇ ಬಫ್ರಿಂಗ್ ಐತೈತೆ. ಏ ಏನು ಗುರು ಇದು, ಇನ್ನೊಂದ್ಸರಿ ಬಫ್ರಿಂಗ್ ಆಗಲಿ ಇಲ್ಲೇ ಎಲ್ಲೇ ಎಂಡ್ ಮಾಡ್ಬಿಡ್ತೀನಿ ಬ್ರೋ. ಅಯ್ಯ ಏನು ಸಾವು ಹೇಳ್ರಿ ಇದ್ರದ್ದು. ಕಾರ್ಡ್ ಬರ್ತಿರ್ಬೇಕು ಗೈಸ್. ಇನ್ನೊಂದ್ಸತಿ ಬಫ್ರಿಂಗ್ ಆದರೆ ಹೇಳ್ರಿ, ಲೈವ್ನ ಎಂಡ್ ಮಾಡಿ ಮತ್ತೆ ಇನ್ನೊಂದ್ಸತಿ ಬರೋದ. ಇನ್ನು ಬೇರೆ ಆಪ್ಷನ್ನೇ ಇಲ್ಲ ಬ್ರೋ, ಅಷ್ಟು ಸೈಕ್ ಮಾಡ್ಬಿಟ್ಟೈತೆ ಬ್ರೋ. ನೀವು ಕೆಲಸಕ್ಕೆ ಹೋಗಲ್ವಾ? ಹೋಗ್ತೀನಿ ಬ್ರೋ, ಬೇಜಾನ್ ಕೆಲಸ ಐತೆ ಬ್ರೋ, ತುಂಬ ಕೆಲಸ ಐತೆ. ಎಲ್ಲ ಕೆಲಸನ ಕ್ಲಿಯರ್ ಮಾಡ್ಕೊಂಡೆ ಬರೋದು. ಮನೆ ಹತ್ರ ಕೆಲಸ ಇರುತ್ತೆ. ಪಾಪ ಗೇಮ್ ಆಡ್ತಿದ್ದವ್ರು ಏನು ಆಡ್ತವ್ರೋ ಇಲ್ಲ ಎಕ್ಸಿಟ್ ಆಗೋದ್ರು. ಮತ್ತೆ ಒಂದೇ ಒಂದ್ಸರಿ ಬಫ್ರಿಂಗ್ ಅಂತ ಬಂದರು ಹೇಳ್ಬಿಡ್ರಿ, ಸೀದಾ ಸ್ಟ್ರೀಮ್ನ ಎಂಡ್ ಮಾಡ್ತೀನಿ. ವೈಫೈನ ಆಫ್ ಮಾಡಿ ಆನ್ ಮಾಡಿದ್ದೀನಿ, ಮತ್ತು ಪಿ ಸಿನ ಕೂಡ ರಿಸ್ಟಾರ್ಟ್ ಮಾಡಿದ್ದೀನಿ ಬ್ರಾ. ಪ್ರಜ್ವಲ್ ಬ್ರೋ ನನಗೂ ಬರ್ತೈತೆ. ಸುಮ್ಮನೆ ಸುಮ್ಮನೆ ಸುಳ್ಳು ಸುಳ್ಳು ಹೇಳ್ಬೇಡ್ರಿ, ನಿಜ ಹೇಳ್ರಿ. ಅದು ಬಫ್ರಿಂಗ್ ಚಾನ್ಸೇ ಇಲ್ಲ ಬ್ರೋ. ಇವಾಗೆಲ್ಲ ಕ್ಲಿಯರಾಗಿ ಬರ್ತೈತೆ. ಬಫ್ರಿಂಗ್ ಅಲ್ಲ, ಅದು ಬ್ಲ್ಯಾಕ್ ಸ್ಕ್ರೀನ್ ಬ್ರೋ. ಕರೆಕ್ಟಾಗಿ ನೋಡ್ರಿ, ಬ್ಲ್ಯಾಕ್ ಸ್ಕ್ರೀನ್ಗೂ ಬಫ್ರಿಂಗು ಬೇಜಾನ್ ಡಿಫ್ರೆನ್ಸ್ ಐತೆ. ಕ್ರೇಜಿಯಾಗಿ ಮ್ಯಾಚ್ ಇದು ಒಳಗೆ ಕರ್ಕೊಂಡ್ರೆ ಪರವಾಗಿಲ್ಲ, ಮ್ಯಾಚನ್ನು ಎಕ್ಸಿಟ್ ಆಗ್ಬಿಟ್ರೆ ಕಷ್ಟ ಹೋಗುತ್ತೆ, ಮ್ಯಾಚ್ ಒಳಗೆ ಹೋಗುತ್ತೆ. ಸೈಕ್ ಬರ್ತಿದೆ ಡಾರ್ಕ್ ಬ್ರೋ, ಸೈಕ್ ಬ್ರೋ, ಸೈಕ್. ಸಿಂಗಲ್ ಬಫ್ರಿಂಗು ಆಯ್ತಲ್ವ ಅವ್ರು ಯಾರಿಗೂ?
Free Fire India is set in a virtual world and is not based on the real world.
ಆಯ್ತೈತೆ ಆಯ್ತೈತೆ ಬಫ್ರಿಂಗ್ ಆಯ್ತೈತೆ. ಒಂದೇ ಸೆಕೆಂಡ್ ಮಂಜಾನ ಫೋನ್ ಮಾಡಿ ಕೇಳ್ಕೊಬತ್ತೀನಿ ತಡೀರಿ ಬ್ರೋ, ಏನು ಪ್ರಾಬ್ಲಮ್ ಅಂತ. ಏನು ಮಾಡೋಣ ಹೇಳ್ರಿ ಈ ಥರ ಆದರೆ? ಅಯ್ಯೋ ಕರ್ಮ ಗುರು, ಮಂಜಣ್ಣ ಕಾಲೆತ್ತದೆ ಕಷ್ಟ ನನ್ನ ಪ್ರಕಾರ. ಡೈಲಿ ಚೆನ್ನಾಗಿ ಲೈವ್ ಒಂಥರ ಬಂದರೆ ಇವತ್ತೊಂಥರ ಕರೆಕ್ಟಾಗಿ ಬಂದರೂ ಇದು ಬಫ್ರಿಂಗ್ ಐತೈತಂತೆ. ಇವಾಗ ಕ್ಲಿಯರ್ ಆಗೈತಾ ಬ್ರೋ? ಮಂಜಣ್ಣ ಫೋನ್ ಎತ್ತಲ್ಲ ಬ್ರೋ.
ತಲೆ ಕೆಡ್ತೈತೆ. ರಿಫ್ರೆಶ್ ಎಷ್ಟು ಸತ ಮಾಡ್ತಾರೆ ಬ್ರೋ? ಚಿಟ್ಟಿ ಬ್ರೋ ರಿಫ್ರೆಶ್ ನೀವು ಒಬ್ಬರು ಹೇಳ್ತೀರಾ, ನೀವು ಬೇಗ ಹತ್ತು ಸತಿ ಮಾಡ್ತೀರಾ. ಲೈವ್ ನೋಡ್ರೆ ಎಲ್ಲ ಮಾಡಬೇಕಲ್ಲ ಬ್ರೋ. ರಿಫ್ರೆಶ್ ಯಾರು ಮಾಡೋಕ್ಕಾಗಲ್ಲ, ಒಂದು ಸಲ ಮಾಡೋದು ಎರಡು ಸಲ ಮಾಡ್ಬೋದು, ಸಲ ಸಲ ಮಾಡೋಕ್ಕಾಗಲ್ಲ, ವೇಸ್ಟ್ ಅದು. ಲೈವ್ನ ಎಂಡ್ ಮಾಡಬೇಕು, ಆ ಲೆವೆಲಿಗೆ ಆಗೈತೆ ಸೀನು. ಏ ಥೂ, ಏನಾರ ಮಾಡೋಣ ಅಂತ ಬಂದರೆ ಏನು bro buffering bro buffering buffering ಆದರೆ ಬ್ರೋ ಎಂಟು ಗಂಟೆ ಸ್ಟ್ರೀಮ್ ಬರ್ತೀನಿ ಬಿಡ್ರಿ ಬ್ರೋ ಅತ್ತಾಗೆ. ಓಕೆ ಗೈಸ್, ವಾಚಿಂಗ್ ಕೂಡ ಬಿದ್ದೋಯ್ತೈತೆ ಆ್ಯಂಡ್ ಬಫ್ರಿಂಗ್ ಕೂಡ ಹೆವಿ ಆಯ್ತೈತೆ. ನನಗೆ ಬೇಜಾರಾಯ್ತೈತೆ ಗುರು ಲೈವ್ ನೋಡೋಕ್ಕೆ. ಓಕೆ ಗೈಸ್, ಇದೊಂದು ಮ್ಯಾಚ್ ಮುಗೀಲಿ, ನೆಕ್ಸ್ಟ್ ಸೀದಾ ನಾನು ಇದ್ರಾಗೆ ಬರ್ತೀನಿ ಬರ್ರಿ. ಡಾರ್ಕ್ ಬ್ರೋ ಸರಿ ಆಯ್ತೈತೆ, ಮತ್ತೆ ಬಫ್ರಿಂಗ್ ಆಯ್ತೈತೆ ಬ್ರೋ. ಯಾಕೆ ಖುಷಿ ಬಫ್ರಿಂಗ್ ಆಯ್ತೈತೆ ಅಂತ ಗೊತ್ತಿಲ್ಲ ಬ್ರೋ. ಸರಿ ಆಯಿತು. ಹ್ಞೂ ಹ್ಞೂ ನನಗೆ ಸರಿಯೇ ಬಂದಿಲ್ಲ ಬ್ರೋ ಇನ್ನೂ. ನನಗಿನ್ನೂ ಸೇಮ್ ಗ್ಲಿಚ್ ಅನ್ಕೊಳ್ರಿ. ಒಬ್ಬ ಸೈ ಕೊಡ್ತಿದ್ರು, ಬಟ್ ಇವರು ಡೌನ್ ಆದರು. ನೋಡೋದ ಬ್ರೋ ಯಾರು ಇಲ್ಲಿ ಮ್ಯಾಕ್ಸ್ ರಶ್ಶರ್ ಅವರು ಹದಿಮೂರು ಕಿಲೋ ಒಬ್ಬರೇ ಹೊಡೆದಿರೋದು. ಆ್ಯಂಡ್ I G L ಕಡೆಯಿಂದ ಒಂಬತ್ತು ಕಿಲೋ, ಅಂಟರ್ ಅವ್ರದ್ದು ಮೂರು, ಆ್ಯಂಡ್ ಗೌಡ್ರ ಕಡೆಯಿಂದ ಎರಡು ಕಿಲೋ ಗೈಸ್. ಸೈಕ್ ಅನ್ಕೊಳ್ರಿ, ನೆಕ್ಸ್ಟ್ ಲೆವೆಲಾಗಿ ಆಡ್ತಾರೆ ಗುರು ಟೀಮಲ್ಲಂತೂ. ಬುಯ್ಯ ಆಗುತ್ತಾ? ಬಫ್ರಿಂಗ್ ಆಲ್ ಪರ್ಫೆಕ್ಟ್ ಪರ್ಫೆಕ್ಟ್ ಇಲ್ಲ ಬ್ರೋ, ಪರ್ಫೆಕ್ಟ್ ಇಲ್ಲ. ಇನ್ನೊಂದು ಸಲ ಬಫ್ರಿಂಗ್ ಆರೋ ಸೀದಾ ಲೈವ್ ಎಂಡಾಗಿ ಗೈಸ್. ಲೈವ್ ನಾನು ಬರೋದೇ ಪಕ್ಕ ಟೈಮಿಂಗ್ಸು ಎಂಟು ಗಂಟೆ ಅಷ್ಟು ಸ್ಟ್ರೀಮ್ ಬರ್ತೀನಿ. ಯಾಕಂದರೆ ಈ ಥರ ಗ್ಲಿಚ್ ಆದರೆ ಸ್ಟ್ರೀಮ್ ಮಾಡೋದು ಏನು ಯೂಸ್ ಇಲ್ಲ ಬ್ರೋ. ಒಂದು ಎಂಟು ಏಳುವರೆ ಎಂಟು ಗಂಟೆ ಬರ್ತೀನಿ ಗೈಸ್. ಸ್ಟ್ರೀಮ್ ಬಫ್ರಿಂಗ್ ಆಯ್ತಿದ್ರೆ ಹೇಳ್ರಿ, ಕರೆಕ್ಟ್ ಹೇಳಿರೋ ಟೈಮ್ ಪಕ್ಕ ಬರ್ತೀನಿ. ಬಫ್ರಿಂಗ್ ಬರ್ತದೆ, ಆಲ್ ಪರ್ಫೆಕ್ಟ್ ಸರಿ ಆಯಿತು. ನನಗೆ ಒಂದೊಂದ್ಸತಿ ಬಫ್ರಿಂಗ್ ಆಯ್ತೈತೆ ಬ್ರೋ, ಅದೇ ನನಗೆ ನೋಡೋಕೆ ಬೇಜಾರಾಯ್ತೈತೆ. ಹಾಂ ಸೈಕ್ ಬ್ರೋ. ಮ್ಯಾಕ್ಸ್ ಗೌಡ್ರು ಅವ್ರ ಕಡೆಯಿಂದ ಎರಡು kill guys. And rusher rusher ಅವರಿಂದ ಹದಿಮೂರು ಕಿಲ್ ಹೊಡೆದಿರೋದು ನೆಕ್ಸ್ಟ್ ಲೆವೆಲ್ ಅನ್ಕೊಂಡ್ರೆ. ಆ್ಯಂಡ್ I G L ಕೂಡ ಹನ್ನೊಂದು ಕಿಲ್ ಹೊಡೆದವ್ರೆ. ಆ್ಯಂಡ್ ಅಂಟರ್ ಅಂಟರ್ ಬ್ರೋ ಕಡೆಯಿಂದ ಟೋಟಲ್ ಗೈಸ್ ನಾಲ್ಕು ಕಿಲ್. ಟೋಟಲ್ ಇವ್ರು ಟೀಮಿಂದ ಬಂದು ಮೂವತ್ತು ಕಿಲ್ ಹೊಡೆದಿರೋದಂತೆ ಬ್ರೋ. ಸೈಕ್ ಅನ್ಕೊಳ್ರಿ, ಸಖತ್ತಾಗಿ ಆಡೋರೆ ಮಾತ್ರ. ಒಳ್ಳೆ ಇದು ಪ್ಲೇಸ್ಮೆಂಟು. ಟಾಪ್ ಒನ್ ಬಂದ್ಬಿಟ್ಟು ಬುಯ್ಯ ಹೊಡೆದು ಮೂವತ್ತು ಕಿಲ್ ಹೊಡೆದಿರೋದು. ಆ್ಯಂಡ್ ಟಾಪ್ ಟೂಲ್ ಕೂಡ ರಾಕೇಶ್ ಬ್ರೋ ಟೀಮಿಂದ ಐದು ಏಳು ಕಿಲ್ ಹೊಡೆದವ್ರೆ ಬ್ರೋ. ಆ್ಯಂಡ್ ಟಾಪ್ ತ್ರೀ ಇಂದ ಐದು ಕಿಲ್ ಆಗೈತೆ. ಇನ್ನು ಟಾಪ್ ಫೋರ್ ಎರಡೇ ಎರಡು ಕಿಲ್ಲು. ಬಫ್ರಿಂಗ್ ತಂದಾನಿ ತಾನೇನಾ ನೀನಾ ತಂದಾನೇ ನಾನೇ ನಾನೇ. ಗೈಸ್, ಸ್ಟ್ರೀಮ್ ಬಂದ್ಬಿಟ್ಟು ಕರೆಕ್ಟು ಏಳು ಮೂವತ್ತೈದರಿಂದ ಎಂಟು ಗಂಟೆ ಒಳಗೆ ಮತ್ತೆ ಸ್ಟ್ರೀಮ್ಗೆ ಬರ್ತೀನಿ. ಫುಲ್ ಬಫ್ರಿಂಗ್ ಆಗ್ತಾಯಿದೆ ಗೈಸ್, ಏನು ಮಾಡೋಕ್ಕಾಗಲ್ಲ, ಅದು ಏನಂತ ಗೊತ್ತಿಲ್ಲ. ಒಂದ್ಸಲ ಚೆಕ್ ಮಾಡಿಸ್ಕೊಂಡು ವೈಫೈ ಗಿಫೈ ಎಲ್ಲ ಕರೆಕ್ಟ್ ಐತಾ ನೋಡ್ಕೊಂಡು ಏಳುವರೆಯಿಂದ ಎಂಟೂವರೆ ಅಷ್ಟಿಗೆ ಬರ್ತೀನಿ ಗೈಸ್. ಇವಾಗ ಸ್ಟ್ರೀಮ್ನ ಎಂಡ್ ಮಾಡ್ತಾಯಿದ್ದೀನಿ, ಬರ್ತೀನಿ ಒಂದು ಪಕ್ಕ ಏಳುವರೆಯಿಂದ ಎಂಟು ಗಂಟೆಗೆ ಬಂದ್ಬಿಟ್ಟು ನೈಟು ಸ್ವಲ್ಪ ಜಾಸ್ತಿ ಹೊತ್ತೆ ಸ್ಟ್ರೀಮ್ ಮಾಡೋಣ, ಒಂದು ಹತ್ತುವರೆ ತನಕ ಸ್ಟ್ರೀಮ್ ಮಾಡೋಣ. ಓಕೆ ಗೈಸ್, ಎಲ್ರಿಗೂ ಬಾಯ್ ಬಾಯ್. ಏನು ಮಾಡೋಂಗಿಲ್ಲ, ಈ ಥರ ಅಜೀಬಾಗಿ ನೆಟ್ವರ್ಕ್ ಈ ಥರ ಇದ್ದಾಗ ಸುಮ್ಮನೆ ಯಾಕೋ ಹೆವಿ ತಗೋತೈತೆ ಬ್ರೋ. ಒಳ್ಳೆ ಟೈಮಲ್ಲಿ ಚಿಟಿ ಬ್ರೋ ಆಗ್ತಿಲ್ಲ, ಸರಿ ಇದೆ. ಬಫ್ರಿಂಗ್ ನನಗೆ ಆಗ್ತೈತೆ ಬ್ರೋ, ನಾನೇ ಎರಡೆರಡು ಫೋನ್ ಹೋಗೋದನ್ನು ನೋಡ್ತಾ ಇದ್ದೀನಿ, ಎರಡು ಫೋನಲ್ಲೂ ಆಯ್ತಾ ಐತೆ. ಏನು ಮಾಡಲಿ, ತಲೆ ಕೆಡ್ತೈತೆ. ಮ್ಯಾಚ್ ಒಳಗೆ ಹೋದ್ಮೇಲೆ ಮತ್ತೆ ಅದೇ ಆದರೆ ಏನು ಮಾಡೋಣ? ಸೇಮ್ ಬಫ್ರಿಂಗಾರೆ ಮ್ಯಾಚ್ ಎಂಡ್ ಮಾಡ್ಬಿಟ್ಟು ಲೈವ್ ಎಂಡ್ ಮಾಡ್ಬೇಕು, ಅದಕ್ಕೋಸ್ಕರ. ಇವಾಗ ಮಾಡಿದ್ರೆ ಜಾಸ್ತಿ ಹೊತ್ತು ಮಾಡ್ಬೋದು, ಹಣ ಬರ್ತಿದೆ ಈಗ ಬ್ರೋ. ಮ್ಯಾಚ್ ಸ್ಟ್ರೀಮ್ ಬಫ್ರಿಂಗ್ ಆದರೆ ಏನು ಮಾಡಲಿ ಅಂತ ಬ್ರೋ ತಲೆನೋವು. ಡಿ ಸಿಗೆ ಹೋಗ್ದಂಗೆ ಇಲ್ಲೇ ಕೂತತ್ತೀನಿ ತಡೀರಿ ನೋಡೋಣ. ಹೋಲಿ ಗೈಸ್, ಜಾಯ್ನ್ ಆಗ್ರಿ. ಇದೊಂದು ಮ್ಯಾಚು ಸಿ ಎಸ್ ಇರುತ್ತೆ, ನೆಕ್ಸ್ಟ್ ಮ್ಯಾಚ್ ನೋಡೋಣ. ಯಾಕೋ ಹೆವಿ ಬಫ್ರಿಂಗ್ ಬ್ರೋ, ಇದೊಂದು ಮ್ಯಾಚ್ ಟ್ರೈ ಮಾಡ್ತೀನಿ ಸಿ ಎಸ್ಗೆ. ಅಕಸ್ಮಾತ್ ಓಕೆ ಇದ್ದರೆ ಪರವಾಗಿಲ್ಲ, ಇಲ್ಲ ಸೇಮ್ ಅದೇ ಇಶ್ಯೂ ಬರ್ತೈತೆ ಅಂದರೆ ಲೈವ್ ಎಂಡ್ ಮಾಡೋದ, ಮತ್ತೆ ಬರೋಣ, ಬೇಗ ಬರ್ತೀನಿ. ಒಂದೇ ಸೆಕೆಂಡು ನಾನು ಆಚೆ ಹೋಗಿ ಬಂದು ಮನೆ ಸ್ವಲ್ಪ ಇದೇಳಿ ಬರ್ತೀನಿ. Hello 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 guys, ಹಾಂ ಬಫ್ರಿಂಗ್ ಬಫ್ರಿಂಗ್ ಆಯ್ತೈತೆ. ಓಕೆ ಗಾಯ್ಸ್, ಬರ್ತೀನಿ ಒಂದು ಏಳುವರೆ ಅಷ್ಟಿಗೆ ಬಫ್ರಿಂಗ್ ಆಯ್ತೈತೆ, ನನ್ನ ಸ್ಕ್ರೀನ್ ಮೇಲೆ ತೋರಿಸ್ತೈತೆ ಬಫ್ರಿಂಗು. ಕರೆಕ್ಟ್ ಗಾಯ್ಸ್, ಒಂದು ಏಳುವರೆಯಿಂದ ಎಂಟು ಗಂಟೆ ಅಷ್ಟಿಗೆ ಬರ್ತೀನಿ, ಎಲ್ಲ ಜಾಯ್ನ್ ಆಗ್ರಿ. Tata bye bye guys, thanks for watching. ಇವಾಗಲಾರ ಬಂದು ಪಾಪ ಎಲ್ಲ ಸಖತ್ತಾಗಿ ನೋಡಿದ್ರಿ. ಅದೇನು ಮಾಡೋದ, ನಂದೇ ನೆಟ್ವರ್ಕ್ ಸರಿ ಇಲ್ಲ, ನಾನು ಏನು ಮಾಡಲಿ, ತಲೆ ಕೆಡ್ತೈತೆ. ಬರ್ತೀನಿ ಗೈಸ್, ಎಲ್ರಿಗೂ ಟಾಟಾ ಬಾಯ್ ಬಾಯ್ ಗಾಯ್ಸ್.